ಬೀರಲಿಂಗೇಶ್ವರನ ಪ್ರೀತಿಯ ಶಿಷ್ಯನಾಗಿರುವಂತಹ
ಇವ್ರ ಯಾರಿಪ್ಪ ಮತ್ತು?
ಮಾನವರಲ್ಲಿ ಮನೆಗೇನಿ, ದೇವತರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಿಗೆ ನೆನೆಸಿಕೊಂಡ, ಕಾಡಿದ ಗುರುವಿಗೆ ಬೇಡಿದನ ತಂದ ಉಣಸಿ, ಹುಲಿಗಿನ್ನವನ ತಂದ ಉಣಸಿ, ಜತ್ತಿಗೆ ನಾರಾಯಣ ಪುರನಾಮವನ್ನು ಅಳಸಿ ಹುಲಜಂತಿ ಎನಸಿ.
ದೇವಗೇನಿ, ಹೌದಾ? ಉಣಸಿ, ಹೌದಾ?
ಇಂಥ ಕೆಟ್ಟ ಕಲಿಯುಗದೊಳಗ ವರ್ಷಕ್ಕೊಮ್ಮೆ ದೇವಳಿಗೆ ಅಮಾವಾಸ್ಯೆ ದಿನ ಕೈಲಾಸದಿಂದ ಶಿವ ಪಾರ್ವತರ ಮರ್ತ ಲೋಕಕ್ಕೆ ಇಳಿಸಿಕೊಂಡ ಉಂಡಾಸದ ಆಯರನ್ನು ಪಡೆದಿರ್ತಕ್ಕಂತಹ ಯಾವ ನನ್ನಪ್ಪ?
ಹಾ ಹಾ ಹೌದು ಹೌದು. ಇಳಿಸಿಕೊಂಡು ಯಾರಿಪ್ಪ? ಯಾರಿಪ್ಪ ನನ್ನಪ್ಪ?
ಕರೆಹುಲಿ ಮಾಳಿಂಗರಾಯನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂತಹ ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ
ಸಲ್ಲಿಸುತ್ತ ಹಾ ಹಾ ಇವ್ರ ಯಾರಿಪ್ಪ? ತಾಲೂಕಿನ
ಬಡಿ ಅವನು ಸುಕ್ಷೇತ್ರ ಹೊನ್ನಹುಟ್ಟಿಗೆ ಗ್ರಾಮದ ತಂದೆ ಅಂಕನಗೌಡ ತಾಯಿ ಶಿವಲಿಂಗವನ ಪುಣ್ಯಗ್ರಹದಲ್ಲಿ ಜನಿಸಿ ಬಂದ ಅಣಿಯಾರ ಸಿಂದಗಿ ನಾಡಿನೊಳಗ ಪವಾಡವನ್ನ ಮಾಡಿ, ಅಂಗೈಯೊಳಗ ಅಡಿಗೆ ಮಾಡಿ ನೀರಿನ ಮೇಲೆ ಬೆನ್ನಿನ ತೆಗೆದ ವಾನೂರ ಕರ್ಷದ ಊಟ ಮಾಡಿಸಿರ್ತಕ್ಕಂತಹ ಯಾವ ನನ್ನಪ್ಪ?
ಹುಟ್ಟಿ ಬಂದು ಹೌದಾ? ತೆಗೆದು ಯಾರಿಪ್ಪ ಇವರು? ಹಾ ಹಾ
ಕನಿಗಿಲ್ಲ ಮಠದ ಕರ್ತನಿಸಿಕೊಂಡಿರ್ತಕ್ಕಂತಹ ಜಗ್ಗಿನ ಬೋರಾಮತ್ತಿನ ಪದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳುತ್ತ
ಹೌದಾ? ಹೇಳುತ್ತಾ ಹೇಳುತ್ತಾ
ಹಾಗೂ ತಮ್ಮ ಈ ಮ್ಯಾಳಕ್ಕೆ ಜ್ಞಾನ ಚೈತನ್ಯ ನೀಡಿರ್ತಕ್ಕಂತಹ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ
ಹೆಂಗ್ರಿಪ್ಪ? ಹಾ ಹಾ ಇಂಡಿ ತಾಲೂಕಿನ
ಪುಣ್ಯಕ್ಷೇತ್ರ ಅನ್ಸಿಕೊಂಡಿರ್ತಕ್ಕಂತಹ
ಯಾವ್ದ್ರಿಪ್ಪ ಕ್ಷೇತ್ರ?
ಸಿರಕನಹಳ್ಳಿ ಗ್ರಾಮದೊಳಗೆ ಹಿಂಬಾಗಿ ವಾಸ ಮಾಡಿರುವಂತಹ ನನ್ನ ಆರಾಧ್ಯ ದೈವನಾಗಿರ್ತಕ್ಕಂತಹ ಬೀರಲಿಂಗೇಶ್ವರ ಅಡವಿಲಿಂಗೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನೆನಿಸಿಕೊಂಡಿರ್ತಕ್ಕಂತಹ
ಹೌದಾ? ಆಹಾ ಸಲ್ಲಿಸುತ್ತ ಹಾ ಹಾ ಯಾರಿಪ್ಪ?
ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಬಸ್ತವಾಡ ಗ್ರಾಮದ ಕಾಮಧೇನು ಕಲ್ಪವೃಕ್ಷ ಆಗಿರ್ತಕ್ಕಂತಹ ನಂಬಿಗಿಟ್ಟು ದುಡ್ಕೊಂಡ ಭಕ್ತರಿಗೆ ಬೇಡಿದ ಫಲಗಳನ್ನ ಕೊಡ್ತಕ್ಕಂತಹ ಯಾವ ನನ್ನಪ್ಪ?
ತಾಲೂಕಿನ ಯಾರಿಪ್ಪ? ಹೌದಾ? ಯಾರಿಪ್ಪ?
ಹರ್ಯಾಣ ಸಿದ್ದೇಶ್ವರನ ಪದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳುತ್ತ
ಹೇಳುತ್ತಾ ಹೇಳುತ್ತಾ ಹೆಂಗ್ರಿಪ್ಪ?
ಹಾಗೂ ತಮ್ಮ ಈ ಬಸ್ತವಾಡ ಗ್ರಾಮದೊಳಗ ಹರ್ಯಾಣ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಡೊಳ್ಳಿನ ಪದಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂತಹ
ಹಾ ಹಾ ನಿಮಿತ್ತವಾಗಿ ಓಹೋ ಯಾರ್ಯಾರಿಪ್ಪ ಯಾರ್ರಿಪ್ಪ?
ಪರಮಾತ್ಮನ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂತಹ ನನ್ನ ತಂದೆ ಬಳಗಕ್ಕೂ,
ಹೌದಾ? ತಂದಿ ಬಳಗಕ್ಕೂ,
ಪಾರ್ವತ ದೇವಿಯ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕೂ,
ಹೌದು ನಿಮ್ಮ ಮಣ್ಣು ತಿನ್ನು ಬಳಗಕ್ಕೂ.
ಏಯ್ ಅವ್ರ್ಯಾಕ ಮಣತಿತ್ತಾರೋ?
ಹಾ ಅವ್ರ ಹಡಿತ್ನಾಗ ಮಣ್ಣೆ ತಿತ್ತಿರ್ತಾರ.
ಅದಕ್ಕ ನೀ ಕರಗಿದ್ದಂಕ ಅಂತಿ.
ಹೌದು, ನಾ ಇಲ್ಲವ ಕರ್ಗ ಇಲ್ಲದ ನೋಡ ಕರ್ಗ.
ಹಾಗೂ ತಮ್ಮ ಅಣ್ಣ ಬಸವಣ್ಣನ ಸ್ವರೂಪ ಆಗಿರ್ತಕ್ಕಂಥ ಅಣ್ಣನ ಬಳಗಕ್ಕೂ, ಅಕ್ಕ ಮಾದೇವ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂಥ ಅಕ್ಕನ ಬಳಗಕ್ಕೂ, ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೂ ಗುರು ಹಿರಿಯರಿಗೂ ಕೂಡ
ಆಹಾ. ಹೌದ್ ಹೌದು. ಬಳಗಕ್ಕೂ ಏನ್ ಮಾಡ್ಬೇಕಂತ ಮಾಡ್ರಿಪ್ಪ?
ಶಿರಕ್ಕನಹಳ್ಳಿ ಕಲಾ ಸಂಘದ ವತಿಯಿಂದ, ಈ ತಂಗಿ ವತಿಯಿಂದ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಹೇಳುತ್ತ
ಈ ತಮ್ಮನ ವತಿಯಿಂದ ಹೇಳುತ್ತಾ ಹೇಳುತ್ತಾ ಮೇಲಾಗಿ ಏನಾಗ್ಯದ್ರಿಪ್ಪ?
ಮೇಲಾಗಿ ತಮ್ಮ ಈ ಬಸ್ತವಾಡ ಗ್ರಾಮದೊಳಗ ಬಂದ ತಕ್ಷಣ ಆ ಒಬ್ಬರು ನೋಡಿ ಬಹಳ ಸಂತೋಷ ಆಯ್ತು ನನಗ.
ಹಾ ಹಾ ಹೌದ್ ಹೌದು, ಯಾರನ್ನ ನೋಡಿ ಸಂತೋಷ ಆಗ್ಯದ್ರಿಪ್ಪ?
ಯಾರು ಬಂದಾರಂದ್ರ ಈ ನಮ್ಮ ಬೆಳಗಾವ ಜಿಲ್ಲಾದೊಳಗ
ಯಾರೀಪ? ಬೆಳಗಾವಿ ಜಿಲ್ಲಾದೊಳಗ
ನಿರ್ಣಾಯಕ ಫೇಮಸ್ ಆಗಿರ್ತಕ್ಕಂತಹ
ಹೌದು, ಏಕ್ ನಂಬರ್.
ಯಾವ ನಮ್ಮ ಪ್ರೀತಿಯ ಅಣ್ಣ, ಆ ಬಹಳ ದೂರ ಇಲ್ಲ ಊರ,
ಹಾ ಹಾ ಬಾಳ ದೂರ ಇಲ್ರಿಪ್ಪ, ಇಲ್ಲೇ ಹಿಡ್ಕಲ್ಲ.
ಹೌದಿಲ್ಲ, ಒಟ್ಟ 7 ಕಿಲೋಮೀಟರ್ ಅದ.
ಹೌದ್ ಹೌದ್.
ಆ ಇಡಕಲ ಗ್ರಾಮದಿಂದ ಬಸ್ತವಾಡ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂತಹ ಆ ನಮ್ಮ ಪ್ರೀತಿ ಅಣ್ಣ ಆ ಘಂಟಿ ಸರ್ಗರು ಕೂಡ ನನ್ನ ಸಂಘದ ವತಿಯಿಂದ, ಈ ತಂಗಿ ವತಿಯಿಂದ ನಮಸ್ಕಾರಗಳನ್ನು ಹೇಳುತ್ತ ಅದಕ್ಕೆ ತಮ್ಮ
ಹಾ ಹಾ ಹೌದ್ ಹೌದ್ ಹೇಳುತ್ತಾ ಹೇಳುತ್ತಾ ಎದಕ್ರಿಪ್ಪ ಯಾಕ?
ಇವತ್ತಿನ ದಿನ ಬಸ್ತವಾಡ ಗ್ರಾಮದೊಳಗ
ಹಾ ಹಾ ಬಸ್ತವಾಡ ಗ್ರಾಮದೊಳಗ
ಹರ್ಯಾಣ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಇಲ್ಲೆರಡು ಕಲಾ ಸಂಘಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡಾರ.
ಹಾ ಹಾ ಹೌದು, ಯಾವ್ಯಾವ್ರಿಪ್ಪ ಕಲಾ ಗಾಯನ ಸಂಘ ಯಾವ್ಯಾವು, ಎಲ್ಲಿಂದ ಬಂದಾವು, ಹೆಂಗ್ ಹೆಂಗ್ ಬಂದಾವು?
ಯಾವ್ಯಾವ ಕಲಾ ಸಂಘ ಅಂದಕತ್ತದ ಈಗಾಗಲೇ ಎಲ್ಲರಿಗೂ ಕೂಡಿರ್ತಕ್ಕಂಥ ಮಾತದ.
ಹೌದು, ನೀವು ಒಮ್ಮೆ ಹೇಳ್ರಿ ಕೋಣಿದ್ರು.
ತಮ್ಮ ಹೇಳಿದ್ದೆ ಹೇಳಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಹೌದಾ?
ಹೌದಿಲ್ಲ, ಟೈಮ್ ಬಾಳ ಆಗ್ಯದ.
ಹೌದ್ ಹೌದು, ಟೈಮ್ ಒಂದಾಗ್ಯದ.
ಟೈಮ್ ಎಲ್ಲಿ ಅದು
ಇಲ್ಲಿ ಗಡ್ಯಾಳ ಅದ ಇವ.
ನಿನಗಟ್ಟ ಕಾಣತ್ತದ.
ಹಾ, ಯಾರಿಗ್ ಕಾಣಲ್ಲ.
ಅದಕ್ಕೆ ತಮ್ಮ ಒಂದು ಮಾತು ಏನು ಹೇಳುದಂದ್ರ, ಆ ಕೂಡಿರ್ತಕ್ಕಂಥ ದೈವಕ್ಕೊಂದು ವಿನಂತಿಯನ್ನು ಕೇಳ್ಕೊಳ್ಳೋದಪ್ಪ ಅಂದ್ರ,
ಏನ್ರಿಪ್ಪ ಏನ್ರಿಪ್ಪ ವಿನಂತಿ?
ಆ ನಾವು ಮಾಡುವಂತ ಸೇವೆ ಒಳಗ, ಹಾಡುವಂತ ಹಾಡಿನೊಳಗ, ಮಾತಾಡುವಂತ ಮಾತಿನೊಳಗ, ಬರೆದಿರ್ತಕ್ಕಂಥ ಸಾಹಿತ್ಯದೊಳಗ ಏನಾದ್ರೂ ಅಲ್ಪ ದೋಷಗಳ ಆದ್ರ,
ಸೇವೆ ಒಳಗ, ಓಹೋ ಹೌದು, ಅಲ್ಪದ ಆದ್ರ ಹಾ ತಪ್ಪಾದ್ರ ತಪ್ಪ ಹೇಳ್ರಿಪ್ಪ, ಮುಂದ್ ಹೇಳ್ರಿ.
ತಪ್ಪು ತಡಿ ಆದ್ರ, ತಪ್ಪಂತಕ್ಕಂಥದ್ದು ಬದಿ ಗೊತ್ತಿ.
ಹೌದು, ತಪ್ಪ ಅಕ್ಕ ನೀವ್ ಹೇಳಾಕತ್ತೀರಿ.
ಹೌದು, ತಪ್ಪಾಗ್ತಾವು.
ತಪ್ಪೆ ಯಾಕಕ್ಕಪ್ಪ ಅಂತ ನಾ ಕೇಳ್ತೀನಿ ನಿಮಗ.
ತಪ್ಪು ಯಾಕಕ್ಕವು?
ಹಾ, ನೀವು ಇಂಡಿ ತಾಲೂಕದಿಂದ ಇಲ್ಲಿ ಬಸ್ತಾಡಕ್ ಹಾಡಾಕ್ ಬಂದಿರಿ.
ಬಂದೆವು.
ಹೌದು, ತಪ್ಪ ಮಾಡಾಕ್ ಬಂದಿರಿ. ಕಮಿಟಿ ಅವ್ರು ನಿಮ್ ಹೆಣಕ್ 10-15 ಸಾವಿರ ರೊಕ್ಕ ಕೊಟ್ ನಿಮ್ ಹೆಣ ಚಂದ ಮಾಡಿ ಕರ್ಸ್ಯಾರ ಇಲ್ಲಿ. ತಪ್ಪೆ ಯಾಕಕ್ಕವು ಯಾಕೋಲೆ ಕರಿಯ?
ನಿಂದು ಮಾತು ಕರಿಯದ.
ಹೌದಾ
ನನ್ನ ಹೆಣ ಚಂದ ಮಾಡಿ ರೊಕ್ಕ ಕೊಟ್ಟು ಕರ್ಸಿರ ತಪ್ಪೇ ಯಾಕಕ್ಕವು?
ಹೌದಾ?
ನಿನಗೊಂದು ಮಾತು ಹೇಳ್ತೀನಿ, ನಡೆಯುವ ಮನುಷ್ಯ ಎಡುವುದು ಸಹಜ, ಎಲ್ಲವಿಲ್ಲದ ನಾಲಿಗೆ ತೊದಲಾಡುವುದು ಸಹಜ.
ಏನ್ರಿಪ್ಪ? ಹೌದು, ನಡೆಯುವ ಮನುಷ್ಯ ಎಡುವುದು ಸಹಜ, ಎಲ್ಲೂ ಇಲ್ಲದ ನಾಲಿಗೆ ತೊದಲುವುದು ಸಹಜ.
ಹೌದು.
ಕಮಿಟಿ ಅವ್ರು ನನಗೂ ಊಟಕ್ಕೆ ಹೋದಾಗ ಒಂದು ಮಾತು ಹೇಳ್ಯಾರವ, ಜಾರ್ ಕಡ್ತ ನಡೆಯುವ ಮನುಷ್ಯ ಎಡುವುದು ಸಹಜ ಅಂತ ಹೇಳಿರ್ಲ.
ಏನ್ ಹೇಳ್ಯಾರು? ಹಾ, ಹೌದು.
ಮುಂಜಾನೆ ಎದ್ದು 5,000 ರೊಕ್ಕ ಕಟ್ ಆಗುದು ಸಹಜಕ್ಕಂದಾರ. ಇದಕ್ಕೆ ನೀವ್ ಹೆಂಗತ್ತೀರಿ?
ಬಹಳ ಖುಷಿ ಆಯ್ತ ಅಲ್ಲಿ ಕಾಕಾಗ.
ಹೌದು, 5,000 ಉಳಿದು ಅಂದ್ರ ಅವ್ರು.
ನಿಂದು ಮಾತು ಖರೆ ಅದ ತಮ್ಮ.
ಆ
ಮುಂಜಾನೆ 5,000 ರೊಕ್ಕ ಕಟ್ಟಾಗುದು ಸಹಜತ ನೀ ಹೇಳಾಕತ್ತಿದಿ.
ಹೌದಾ?
ಆ ಕಮಿಟಿ ಅವ್ರು ಇವತ್ತು 5,000 ಕಟ್ ಮಾಡ್ಲಿ ಬೇಡ, 10,000 ಕಟ್ ಮಾಡಿ ನಾವು ಕೂಡಿ ಎಟ್ಟು ಮುಗಿಸಿ ಅಟ್ಟು ಅವರೇ ಇಟ್ಕೋಲಿ.
ಹೌದಾ?
ಹೌದಿಲ್ಲ?
ಹೌದ್.
ಆ ಇವತ್ತು ಕಾರ್ಯಕ್ರಮ ಮುಗಿಸಿ ಮುಂಜಾಳದ ಊರಿಗೆ ಹೋಗುವಂತ ಸಂದರ್ಭದಾಗ ನಿನ್ನ ನಿಮ್ಮೂರಾಗ ಮುಗುಳ್ಕೊಡದಾಗ ಇಳಿಸಿದಾಗ,
ಮುಗಿಸಿ ಹೌದ್, ನಮ್ಮೂರಾಗ ಇಳಿಸ್ಬೇಕು ನೀವು ನಮಗ.
ಇಲ್ಲ ನಾನು ಆ ಕಡೆ ಹೊಯ್ಬೇಕಾಗಿದ್ನೆ,
ಏಹೇ, ಇಲ್ಲೇ ಇಳಿಸ್ಬೇಕು ನಮಗ.
ಇಳಿಸಿದಾಗ ತಮ್ಮ 1,000 ರೂಪಾಯಿ ಪಗಾರ ಕೊಡಕತ್ತ ನನ್ನ ಕೇಳಂಗಿಲ್ಲ, ಬಾಯಿ ಮುಚ್ಕೊಂಡ ನಾಯಿ ಕುಣಿಗತೆ ಗಪ್ಪ ಮನಿಗ್ ಹೋಗ್ಬೇಕು ನೀ.
ಹಾ ಹಾ,
ಇದಕ್ಕ ನೀ ಹೆಂಗತ್ತಿ?
ಇದಕ್ ನಾವು ಹೂ ಅಂತೀನವ್ವ.
ಯಾಕ
ನಾ ಪಗಾರ ತಗೋಲಾರ್ದ ಹೊಕ್ಕಿನ ಕರೆಯವ ಮನಿಗೆ.
ಮನಿಗೆ
ಜರ್ ಕರ್ತ ಪಗಾರ ತಗೋಲಾರ್ದ ನಾ ಮನಿಗ್ ಹೋದ್ನಾರ ಮನ್ಯಾಗ ನಿಮ್ ಮಗಳು ಪಗಾರ ತಗೊಂಡ್ ಹೋದ್ರ ಹೆಂಗ್ ಮಾಡ್ತಾಳ?
ಏನ್ ಮಾಡ್ತಾಳ? ಹೆಂಗ್ ಮಾಡ್ತಾಳ?
ಬಾರೋ ಮಮ್ಮ ಅಂತ ಹೇಳಿ ಹಿಂಗ್ ಹೆಗಲ ಮೇಲೆ ಕೈ ಹೊಳಗ್ ತಗೋತಾಳ.
ಮತ್ತ ಪಗಾರ ಒಯ್ಲಿಕ್ಕ
ಪಗಾರ ಒಯ್ಲಿಕ್ಕ ಹಿಂಗ್ ಬರ್ಕ್ಯಾ ಕೂತ್ ಹಿಂಗ್ ಕಳಿಸ್ತಾಳ.
ಅವನ ತೆಳ ಕೆಡವಿ.
ಹಾ,
ತಮ್ಮ ಇಲ್ಲಿ ಕೇಳು, ಆ ಪಗಾರ ತಗೊಂಡೋದ್ರೆ ಹೆಂಗ ಕರಿತಾಳ ನನ್ನ ಮಗಳಂದೆಲ್ಲ.
ಏನ್ರಿಪಾ? ಹಾ, ಎದಕ್ರಿಪಾ?
ಆ ಇದೆಲ್ಲ ಎದಕ್ಕಾಗಿ? ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಗೇನು ಬಟ್ಟೆಗಾಗಿ.
ಹೌದಾ?
ಹೌದಿಲ್ಲ?
ಹೌದ್.
ಕಮಿಟಿ ಅವ್ರು ನಾನು ಹೆಣಕ ಬಡದ್ರ ಮುಂಜಾನೆ 1,000 ರೂಪಾಯಿ ಪಗಾರ ನಾನು ನಿನ್ನ ಹೆಣಕ ಬಡಿತೇನೆ.
ಹಾ, ಹೌದು, ನೀವು ನಮ್ ಹೆಣಕ್ ಬಿಡ್ತೀರಾ?
ಹಾ,
ಹೊಳ್ಳಿ ನಾವು ಮುಂಜಾನೆ ಹೋಗಿ ಹೊಳ್ಳಿ ನಿಮ್ ಮಗಳ ಹೆಣಕ ಬಿಡ್ತೀವಿ ಅಲ್ಲಿ.
ಅಲ್ಲಿ ಅದ. ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಹೌದಿಲ್ಲ?
ಹೌದ್.
ಸಭಾ ಹೆಂಗ ಕೂಡಿದ ತಮ್ಮ?
ಸ್ವಭಾವ ಹೆಂಗ ಕೂಡ್ಯಾದ್ರಿಪ್ಪ?
ನನ್ನ ತಾಯಿ ಒಳಗೆ ಹೆಂಗ ಕೂತದ ನೋಡು.
ಹೌದು, ನಿಮ್ಮ ತಾಯಿ ಬಾಳಿಗೆ ಹೆಂಗ್ ಕೂತದವ?
ನನ್ನ ತಾಯಿ ಒಳಗ ಸಾಕ್ಷಾತ್ ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ ಕೂತಂಗಾಗ್ಯದ.
ಹೌದು, ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ ಚಸ್ಮಾ ಹಾಕೊಂಡ್ ಕುಂಡಿರ್ತೀರ ಅಯ್ಯವ್ವ.
ತಮ್ಮ ನಿನಗೊಂದು ಮಾತು ಹೇಳ್ತೀನಿ, ಸಭಾ ಹೆಂಗ ನಡೆದ ಬಸ್ತವಾಡ ಗ್ರಾಮದಾಗ ಗೊತ್ತೈತನ?
ಹ್ಮ್, ಹೆಂಗ ನಡ್ದದವ? ಸುತ್ತರಿಗೆ ಎಲ್ಲ ಪಡಾನೇ ಅದಾವ, ಕಬ್ಬಿಣ ಪಡ, ಗೊಂಜಾಳ ಪಡ.
ಎಲ್ಲಿ ಕೇಳು, ನಟ್ ನೋಡೋ ಕಾರ್ಯಕ್ರಮ ಹೆಂಗ ಕೂಡ್ಯಾವಂದ್ರ ಕೈಲಾಸದಾಗ ಶಿವನ ಸಭೆ ನಡೆದಂಗಾಗ್ಯದ.
ನಟ್ ನಡು ಕಾರ್ಯಕ್ರಮ ನಡ್ದಾವ ಇವು. ಆಹಾ, ಹೌದಾ?
ಆ ಹಾಲಿನಂತ ಸಭದೊಳಗ ಉಪ್ಪು ಹಾಕುವಂತ ಕೆಲಸ ಮಾಡಬಾರದು,
ಸಭದೊಳಗ ಉಪ್ಪು ಹಾಕಿದ್ರೆ ಏನಾಗ್ತದವ?
ಹಾಲು ಕೆಡ್ತಾವು.
ನೀವು ಬರೀ ಅದೇ ಕೆಲಸ ಮಾಡ್ತಾನ.
ಹಿಂಗಾಯ್ತನ?
ಹಾ,
ಅದಕ್ಕ ಇರ್ಲಿ, ಬಹಳ ಮಾತಾಡ್ಲಾರ್ದೆ ಆ ನಾಲ್ಕು ನುಡಿ ಚಾಲನ್ನ ಹಾಡಿ ಬಾಳಕ ವಿರಾಮ ಇಟ್ಬಿಡೋಂತಮ್ಮ.
ಆಹಾ, ಹಾಡಿ. ಆಯ್ತಾಯ್ತಾಯ್ತಾಯ್ತು.